ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ ಎ ಬಿ ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕದಲ್ಲಿ ಸಣ್ಣ ಕತೆಗಳ ಅಭ್ಯಾಸವನ್ನು ಮಾಡ್ತಾ ಇದ್ದೇವೆ. ಇವತ್ತು ರೊಟ್ಟಿ ಸಣ್ಣ ಕಥೆಯನ್ನು ನೋಡುವ. ಪಿ ಲಂಕೇಶ್ ಅವರು ಬರೆದಿರುವಂತಹ ರೊಟ್ಟಿಯ ಸಂಪೂರ್ಣ ಸಾರಾಂಶ, ಅದರ ವಿಶ್ಲೇಷಣೆಯನ್ನು ಎಲ್ಲವನ್ನು ಕೂಡ ತಿಳ್ಕೊಳ್ಳುವ. ಮೊದಲಿಗೆ ಸಾರಾಂಶದಲ್ಲಿ ಯಾವ ರೀತಿ ಕೊಟ್ಟಿದ್ದಾರೆ ಅಂತ ನೋಡ್ತಾ ಹೋಗುವ. ರೊಟ್ಟಿ ಕಥೆಯು ಪಿ ಲಂಕೇಶ್ ಅವರು ಬರೆದಿದ್ದಾರೆ. ಹಸಿವಿನ ಸಮಸ್ಯೆಯ ಸುತ್ತ ಹೆಣೆದಿರುವಂತಹ ಒಂದು ಕಾಲ್ಪನಿಕ ಸೃಷ್ಟಿ, ಹಸಿವೆಯ ಬಗ್ಗೆ ಬರೆದಿರುವಂತಹ ಒಂದು ಕಾಲ್ಪನಿಕ ಸೃಷ್ಟಿಯಾಗಿದೆ. ಹಸಿವೆಯೊಂದಿಗೆ ಶೋಷಣೆ ಎಂಬುದು ಸಮಾಜದಲ್ಲಿ ಹಲವು ಸ್ತರಗಳಲ್ಲಿ ನಡೆಯುತ್ತದೆ ಎಂಬುದನ್ನು ಇಲ್ಲಿ ಸಾಂಕೇತಿಕವಾಗಿ ನಮಗೆ ಸೂಚಿಸುವಂಥದ್ದು. ಒಟ್ಟಿನಲ್ಲಿ ಶೋಷಣೆ, ಅಸಮಾನತೆ, ದಾರಿದ್ರ್ಯ ಎಂಬುದು ವಿಷಚಕ್ರದಂತೆ ಆವರಿಸಬಹುದಾದ ವ್ಯವಸ್ಥೆಯನ್ನು ಕತೆ ಇಲ್ಲಿ ಪ್ರಮುಖವಾಗಿ ತಿಳಿಸುವಂಥದ್ದು. ಶೋಷಣೆ, ಅಸಮಾನತೆ, ದಾರಿದ್ರ್ಯ ಈ ಒಂದು ರೊಟ್ಟಿ ಸಣ್ಣ ಕಥೆಯಲ್ಲಿ ತಿಳ್ಕೊಳ್ಬೋದು. ಈ ರೊಟ್ಟಿ ಸಣ್ಣ ಕಥೆಯಲ್ಲಿ ಬಂದಿರುವಂತಹ ಸಂದರ್ಭದ ಪ್ರಶ್ನೆಗಳು: ನೆರಳಿ ನೆರಳಿದ್ದಲ್ಲೆಲ್ಲ ಜನ, ತೇವವಿದ್ದಲ್ಲೆಲ್ಲ ನೊಣ, ಅಷ್ಟಕ್ಕೆ ಇಷ್ಟು ಚೀರಾಡೋದೇ, ಯಾಕೆ ಕದ್ ಯಾಕೆ ಕದ್ದ ಗೊತ್ತಲ್ಲ, ಸಹಸ್ರ ಕಣ್ಣುಗಳು ತನ್ನತ್ತ ನೋಡುತ್ತಿದ್ದವು, ಅವಳಿಗೆ ಅಂತಹ ಅನುಭವ ಅದೇ ಮೊದಲು, ಸುತ್ತಣ ಒತ್ತಡಕ್ಕೆ ನೀತಿ ಬಿಟ್ಟು ಹೋಗುವ ಭಯ, ಆಕೆ ರಾಜಕುಮಾರಿಯೋ ಎಂಬಂತೆ ಅವಳ ಸುತ್ತ ಪೊಲೀಸರು ನಿಂತರು. ಈ ಒಂದು ಕಥೆಯ ವಿಶ್ಲೇಷಣೆಯನ್ನು ಮಾಡ್ತಾ ಹೋಗುವ ಸಣ್ಣ ಕಥೆಯಾಗಿರುವಂಥದ್ದು. ಕತೆ ಸಂಪೂರ್ಣವಾಗಿ ಸಿಂಗಾರಪೇಟೆಯ ರೈಲ್ವೆ ನಿಲ್ದಾಣದಲ್ಲಿ ಹುಟ್ಟಿ ಅಲ್ಲಿಯೇ ಮುಕ್ತಾಯವಾಗುತ್ತದೆ. ಸಿಂಗಾರಪೇಟೆ ರೈಲ್ವೆ ನಿಲ್ದಾಣದಲ್ಲಿ ಆಗುವಂತಹ ಕತೆ, ಅಂದರೆ ಇಲ್ಲಿ ಇದೊಂದು ಸೃಷ್ಟಿಸಿರುವಂತಹ ಕತೆ, ಕಾಲ್ಪನಿಕ ಕಥೆಯಾಗಿರುವಂಥದ್ದು. ಸಿಂಗಾರಪೇಟೆಯ ರೈಲ್ವೆ ನಿಲ್ದಾಣದಲ್ಲಿ ಆಗಿರುವಂತಹ ಕತೆ, ಅಲ್ಲಿಯೇ ಹುಟ್ಟಿ ಅಲ್ಲಿಯೇ ಮುಗಿಯುವಂತಹ ಕತೆ. ಎಲ್ಲ ರೈಲು ನಿಲ್ದಾಣದಂತೆ ಸಿಂಗಾರಪೇಟೆಯ ರೈಲ್ವೆ ನಿಲ್ದಾಣದಲ್ಲಿ ಕೂಡ ಜನರು ಆ ಕಡೆಯಿಂದ ಈಚೆ ಕಡೆಗೆ, ಈಚೆ ಕಡೆಯಿಂದ ಆ ಕಡೆಗೆ ಜನ ಓಡಾಡುತ್ತಲೇ ಇದ್ದರು. ಕೂಲಿಗಳು, ಹರಿದ ಬಟ್ಟೆ, ಕೊಳಕು ಮೈ, ಕಂಕುಳಗಳಲ್ಲಿ ಮಕ್ಕಳು, ಗೋಡೆಗಳ ಮೇಲೆಲ್ಲ ಅರ್ಥವಾಗದ ಬಣ್ಣದ ಚೀಟಿಗಳು, ಬೈದಾಟಗಳು. ಈ ಒಂದು ಸ್ಟೇಷನ್ ಕಳೆದು ಊರಿನತ್ತ ಮುಖ ಮಾಡಿದರೆ ಸ್ಟೇಷನ್ನ ಹಿಂಭಾಗಕ್ಕೆ ನೆಲದಿಂದ ಆಕಾಶದ ತನಕ ಬಿಡುವಂತಹ ಹೊಗೆ, ಊರೊಳಗೆ ಹೋದರೆ ಹತ್ತಾರು ಮೆರವಣಿಗೆ, ಮೆರವಣಿಗೆಯ ಬ್ಯಾನರ್, ಬೋರ್ಡುಗಳು. ಇಂತಹ ವಾತಾವರಣ ಎಂತಹವರನ್ನು ಗೊಂದಲಕ್ಕೊಳಿಸುತ್ತದೆ.
ಇಲ್ಲಿ ಇಂತಹ ಒಂದು ಸ್ಟೇಷನ್ನ ಒಳಗೆ ಮಗಳ ಬಾಳಂತನ ಮಾಡಲು ಬಂದಿದ್ದ ನಲವತ್ತರ ಪ್ರಾಯದ ಹೆಂಗಸು ಒಬ್ಬಂಟಿಯಾಗಿ ರೈಲನ್ನು ಹಿಡಿಯಲು ಬಂದಿರುತ್ತಾಳೆ. ತನ್ನ ಮಗಳಿಗೆ ಬಾಳಂತನ ಆಗಿದೆ. ಬಾಳಂತನ ಮುಗಿಸಿ ಒಂದು ನಲವತ್ತು ಆಸುಪಾಸು ನಲವತ್ತರ ಒಂದು ಪ್ರಾಯದ ಹೆಂಗಸು ಒಬ್ಬಂಟಿಯಾಗಿ ಊರಿಗೆ ಹೋಗಲಿಕ್ಕೆ ರೈಲನ್ನು ಹಿಡಿಯಲು ಬಂದಿರ್ತಾಳೆ. ಮಗಳ ಬಾಳಂತನ ಮಾಡಲು ಬಂದಿದ್ದಂತಹ ನಲವತ್ತರ ಪ್ರಾಯದ ಹೆಂಗಸು. ಎಂಟು ದಿನಗಳ ಹಿಂದೆ ಈ ಸ್ಟೇಷನ್ನನ್ನು ಮೊದಲ ಬಾರಿಗೆ ನೋಡಿದಂತಹ ಹೆಂಗಸು ಆ ಸ್ಟೇಷನ್ನನ್ನು ಈ ವಾತಾವರಣದ ಅರ್ಥವನ್ನು ಗ್ರಹಿಸಲಾಗದೆ ಮಗಳು ಅಳಿಯನನ್ನು ಕೇಳಲು ನೋಡುತ್ತಾಳೆ. ಆದರೆ ಮಗಳು ಅಳಿಯರಿಂದ ಅವಳಿಗೆ ಉತ್ತರ ಸಿಗದೆ ಹಾಗೆ ಎಂಟು ದಿನಗಳು ಬಾಳಂತನ ಮುಗಿಸಿ ಹಿಂದಿರುಗುತ್ತಾಳೆ. ಈಗ ಮಗಳ ಬಾಳಂತನಕ್ಕಾಗಿ ಬಂದಿರ್ತಾಳೆ. ಮಗಳ ಬಾಳಂತನವನ್ನು ಮಾಡಲಿಕ್ಕೆ ಬಂದಂತಹ ಸಂದರ್ಭದಲ್ಲಿ ರೈಲು ಹತ್ತು ರೈಲು ಹತ್ತಿ ಬಂದಿರ್ತಾಳೆ. ಅಲ್ಲಿ ಆ ರೈಲ್ವೆ ಸ್ಟೇಷನನ್ನು ನೋಡಿರ್ತಾಳೆ. ಅವಳಿಗೆ ಏನೋ ಕೆಲವೊಂದು ಪ್ರಶ್ನೆಗಳಿರ್ತದೆ. ಅದನ್ನು ಮಗಳ ಮತ್ತು ಅಳಿಯನ ಬಗ್ಗೆ ಕೇಳಿದಾಗ ಅದು ಉತ್ತರ ಸಿಗುವುದಿಲ್ಲ ಅವಳಿಗೆ. ನಂತರ ಸರಿ ಬಾಳಂತನೆಲ್ಲ ಆಯಿತು, ಬಾಳಂತನ ಮುಗಿಸಿ ಹಿಂದಿರುಗಿ ಹಿಂದಿರುಗಿ ಹೋಗುವಂಥದ್ದು ಊರಿಗೆ. ಅಂತಹ ಸಂದರ್ಭದಲ್ಲಿ ಪ್ರಯಾಣದ ಸೌಕರ್ಯಕ್ಕೆಂದು ಮಗಳು ಏನು ಮಾಡ್ತಾಳೆ, ಪ್ರಯಾಣ ನಡುವಿನಲ್ಲಿ ಹಸಿವಾಗ್ತದಲ್ವ, ಅದಕ್ಕೋಸ್ಕರ ಮಗಳು ಏನು ಮಾಡ್ತಾಳೆ, ರೊಟ್ಟಿಯನ್ನು ಕಟ್ಟಿಕೊಡ್ತಾಳೆ. ರೊಟ್ಟಿ ಮತ್ತು ಹಣ್ಣುಗಳನ್ನು ಕಟ್ಟಿಕೊಡುತ್ತಾಳೆ. ನಾಲ್ಕು ಮೈಲಿ ಮನೆಯಿಂದ ಸ್ಟೇಷನ್ನವರೆಗೆ ನಡೆದೇ ತಲುಪಿದ ಅವಳಿಗೆ ವಿಪರೀತ ಆಯಾಸ ಆಗ್ತದೆ. ಸರಿ, ಸ್ಟೇಷನಿಗೆ ಬರ್ತಾಳೆ. ಮಗಳ ಬಾಳಂತನ ಮಾಡಿ ನಾಲ್ಕು ಮೈಲಿ ದೂರದಲ್ಲಿರುವಂಥದ್ದು ಮನೆ. ಅಲ್ಲಿಗೆ ನಡೆದೇ ಬರುವ ಕಾರಣ ಅವಳಿಗೆ ತುಂಬಾ ಆಯಾಸ ಆಗ್ತದೆ. ನಿಲ್ಲಲು ಕೂಡ ಅಲ್ಲಿ ಸ್ಥಳ ಇರುವುದಿಲ್ಲ, ಯಾಕಂದರೆ ಅಷ್ಟು ರಶ್ ಕೂಡ ಇರ್ತದೆ, ನಿಲ್ಲಲು ಕೂಡ ಸ್ಥಳ ಇರುವುದಿಲ್ಲ. ಇದರಿಂದಾಗಿ ಬೇಸರಗೊಂಡಂತಹ ಅವಳು ಒಂದು ಕಂಬಕ್ಕೆ ಹೊರಗೆ ನಿಂತಿದ್ದಾಗ ಆ ಕಂಬದ ಹತ್ತಿರವೇ ಇದ್ದ ತುಂಬು ಕೂದಲಿನ ವ್ಯಕ್ತಿಯ ಬಗ್ಗೆ ಭಯಭೀತಳಾಗುತ್ತಾಳೆ. ತುಂಬು ಕೂದಲಿನಂತಹ ವ್ಯಕ್ತಿಯನ್ನು ನೋಡಿ ಅವಳಿಗೆ ತುಂಬನೇ ಭಯ ಉಂಟಾಗ್ತದೆ. ಜ್ವರದಿಂದ ಸೋತು ಹೋಗಿದ್ದ ಮುಖ, ಕಣ್ಣುಗಳ ಸುತ್ತ ದೊಡ್ಡ ಕಂದಕಗಳು, ಲೆಕ್ಕವಿಲ್ಲದಷ್ಟು ಗೆರೆಗಳು, ಮುಖದ ತುಂಬ ಕೋಪ, ನೋವು. ಆ ವ್ಯಕ್ತಿಯ ಬಗ್ಗೆ ಸುತ್ತ ಯಾರಿಗಾದರೂ ಹೇಳಬೇಕೆಂದು ನೋಡಿದರೆ ಅವಳ ತಳಮಳ ಲೆಕ್ಕಿಸದೆ ತಮ್ಮ ಪಾಡಿಗೆ ತಾವು ಹೋಗುವಂತಹ ಜನರು ಎಲ್ಲರೂ ಕೂಡ ಎಲ್ಲ ಅವರವರ ಕೆಲಸದಲ್ಲಿ ಮಗ್ನರಾಗಿರ್ತಾರೆ. ಅವರವರ ಕೆಲಸದಲ್ಲಿ ರೈಲನ್ನು ಹಿಡಿಯುವ ಒಂದು ಧಾವಂತದಲ್ಲಿರ್ತಾರೆ. ಆ ಕಡೆಯಿಂದ ಈ ಕಡೆಗೆ ಓಡಾಡ್ಕೊಂಡಿರ್ತಾರೆ. ಆದರೆ ಅವಳಿಗೆ ಏನೋ ಒಂದು ರೀತಿಯ ಭಯ ಆ ಒಂದು ಕೂದಲನ್ನು ತುಂಬಿರುವಂಥ ಒಂದು ವ್ಯಕ್ತಿಯನ್ನು ನೋಡಿ. ಇಂತಹ ಸಂದರ್ಭದಲ್ಲಿ ರೈಲು ಒಂದು ಗಂಟೆ ತಡ ಎಂದು ಬೋರ್ಡು ಕಾಣಿಸಿಕೊಳ್ತದೆ. ಇದರಿಂದ ಹಸಿವೆಯಾಗಿದ್ದ ಅವಳು ಏನು ಮಾಡ್ತಾಳೆ, ಮಗಳು ಕಟ್ಟಿಕೊಟ್ಟಂತಹ ರೊಟ್ಟಿಗಳನ್ನು ನೆನೆದು ಇನ್ನು ತಿನ್ನಬೇಕು, ಹಸಿವಾಗ್ತಾ ಇದೆ ತುಂಬ, ಇಲ್ಲೇ ತಿನ್ನುವ ಅಂತ ಹೇಳಿ ಪೊಟ್ಟಣವನ್ನು ಬಿಚ್ಚುತ್ತಾಳೆ.
ಆಗ ಆ ವ್ಯಕ್ತಿ ಅವಳಿಂದ ರೊಟ್ಟಿ ಪಟ್ಟಣವನ್ನು ಕಸಿದು ತಿನ್ನತೊಡಗ್ತಾಳೆ. ಕ್ಷಣದಲ್ಲಿ ನಡೆದು ಹೋದಂತಹ ಸಂಗತಿಯಿಂದ ಬೆಚ್ಚಿದಂತಹ ಅವಳು, ಅವಳಿಗೊಂಥರ ಭಯ ಆಗ್ತದೆ. ಅವಳ ಕೈಯಿಂದ ಎಳ್ಕೊಂಡು ಅವನು ರೊಟ್ಟಿಯನ್ನು ತಿಂತಾಳೆ. ಆ ಕ್ಷಣ ಭಯ ಆದಂತಹ ಅವಳು ಏನು ಮಾಡ್ತಾಳೆ, ತುಂಬಾನೇ ಬೊಬ್ಬೆ ಹಾಕ್ತಾಳೆ, ಕಳ್ಳ ಕಳ್ಳ ಅಂತ ಚೀರ್ತಾಳೆ. ಅವಳ ಸುತ್ತ ನೆರೆದ ಜನರೆಲ್ಲ ಗುಂಪು ಕೂಡಿ ಅವಳ ಆತಂಕ ಭಯಕ್ಕೆ ಸ್ಪಂದಿಸದೆ ಹಸಿದಿರುವ ಅವನು ರೊಟ್ಟಿ ಕಿತ್ತುಕೊಂಡು ತಿಂದರೆ ಅದು ಅನ್ಯಾಯವಲ್ಲ ಎನ್ನತೊಡಗುತ್ತಾರೆ. ಈಗ ಅವಳು ಕಳ್ಳ ಕಳ್ಳ ಅಂತ ಹೇಳ್ತಾರೆ, ಆದರೆ ಜನರು ಅವಳಿಗೆ ಯಾವುದೇ ರೀತಿಯ ಸಹಾಯವನ್ನು ಮಾಡುವುದಿಲ್ಲ. ರೊಟ್ಟಿಯನ್ನು ತಕೊಂಡು, ಅವನಿಗೆ ಹಸಿವಾಗಿತ್ತು, ರೊಟ್ಟಿಯನ್ನು ನಿನ್ನ ಕೈಯಿಂದ ತಕೊಂಡು ತಿಂದಿದ್ದಾರೆ, ಅದು ತಪ್ಪ, ಅದು ಅನ್ಯಾಯ ಅಲ್ಲ ಅಂತ ಹೇಳ್ತಾರೆ. ಇದರಿಂದಾಗಿ ಕೋಪಗೊಂಡಂಥ ಹೆಂಗಸು ಹೆಂಗಸೊಬ್ಬಳ ಸಹಾಯಕ್ಕೆ ಬರದೆ ಸುತ್ತಮುತ್ತಲು ಎಲ್ಲರೂ ಕೂಡ ಅವನನ್ನೇ ಬೆಂಬಲಿಸ್ತಾರೆ. ನೀನ್ಯಾರಯ್ಯ ಆಣೆ ಮಾಡಿಸೋಕೆ, ನನ್ನಿಷ್ಟ, ಬಂದಿದ್ರೆ ಕೊಡ್ತಿದ್ದೆ, ಇಲ್ದಿದ್ರೆ ಇಲ್ಲ. ಹೆಂಗಸಿನ ಕೈಯಿಂದ ಕಿತ್ಕೊಂಡು ಆ ನಾಯಿ ತಿಂದಿದ್ರೆ ಬೈತಿದ್ದೀರಲ್ಲ, ನಾಚಿಕೆ ಆಗೋದಿಲ್ವಾ, ನಿಮಗ್ಯಾರಿಗೂ ಹೆಂಡತಿ ಮಕ್ಕಳು ಇಲ್ವಾ, ಥೂ ನಾಯಿಗಳ ಎಂದು ಬೈತಾಳೆ. ಎಲ್ರಿಗೂ ಕೂಡ ಬೈತಾಳೆ. ಈಗ ಹೆಂಗಸರ ಕೈಯಿಂದ ಎಳ್ಕೊಂಡು ತಿಂದಿದ್ದಾನಲ್ಲ ಅವನು, ಅವನಿಗೆ ನೀವು ಬೈಬೇಕೇ ಹೊರತು ನನ್ನನ್ನೇ ಹೇಳ್ತಾ ಇದ್ದೀರಾ ನೀವು? ನನ್ನ ಕೈಯಿಂದ ಎಳೆದು ಅವನು ತಿಂದಿದ್ದಾನೆ, ನಿಮಗೆ ಯಾರಿಗೂ ಹೆಂಡತಿ ಮಕ್ಕಳು ಇಲ್ವಾ, ನಿಮಗೆ ಈ ರೀತಿ ಆಗ್ತಿದ್ರೆ ಏನು ಮಾಡ್ತಾ ಇದ್ರಿ ಅಂತ ಬೈತಾಳೆ. ಇದರಿಂದಾಗಿ ಕೋಪಗೊಂಡಂಥ ಅಲ್ಲಿಯ ಗುಂಪು ಅವಳ ಟ್ರಂಕ್ ಬ್ಯಾಗ್ ಕಿತ್ತುಕೊಂಡು ಅವಳನ್ನು ಅವಳಿಗೆ ಹೊಡಿಲಿಕ್ಕೆ ಹೋಗ್ತಾರೆ. ಆಗ ಅಲ್ಲಿಗೆ ಪೊಲೀಸರು ಬರ್ತಾರೆ. ಅವಳ ಭಯ ಅಸಹಾಯಕತೆಗೆ ಹಾ ಪೊಲೀಸರಾದರೂ ನನ್ನ ಜೊತೆಗಿದ್ದಾರೆ ಅಂತ ಅವಳು ಅಂದ್ಕೊಳ್ಳುವಷ್ಟರಲ್ಲಿ ಅವಳು ಜೋರಾಗಿ ಅಳತೊಡಗುತ್ತಾಳೆ. ಪೊಲೀಸ್ ಬಂದು ಅವಳಿಂದ ಬ್ಯಾಗನ್ನು ಕಸಿದುಕೊಂಡು ಆ ಭಿಕ್ಷುಕನಿಗೆ ರಕ್ತ ಬರುವಂತೆ ಬಾರಿಸ್ತಾರೆ, ತುಂಬಾನೇ ಬಾರಿಸ್ತಾರೆ. ಜನ ಪೊಲೀಸಿನವನ ದೊಣ್ಣೆ ಹಿಡಿದುಕೊಂಡು ಯಾಕೆ ಹೊಡೆದು ಹೊಡೆದು ಎಂದು ಅವನ ವಿರುದ್ಧ ತಿರುಗಿ ಬೀಳತೊಡಗುತ್ತಾರೆ. ಆಗ ಹೆಂಗಸು ಯಾರನ್ನೂ ಹೊಡಿಬೇಡಿ ಎಂದು ಕೇಳಿಕೊಳ್ತಾಳೆ. ಕಳ್ಳನ ಬಳಿಗೆ ಹೋಗಿ ತಾನೇ ಚೀಲದಿಂದ ಹಣ್ಣು ತೆಗೆದು ಸ್ನೋ ಪೌಡರ್ ಎಲ್ಲ ತೆಗೆದು ಕಳ್ಳನಿಗೆ ಸುತ್ತಲಿನ ಎಲ್ಲರಿಗೂ ಕೊಡಬೇಕೆಂದು ಅಂತಃಕರಣದಿಂದ ಹೋದರೆ ಯಾರೂ ಅವಳಿಂದ ಏನನ್ನೂ ತೆಗೆದುಕೊಳ್ಳುವುದಿಲ್ಲ. ಆಗ ಅಲ್ಲಿಗೆ ಇದ್ದಕ್ಕಿದ್ದಂತೆ ಮಿಲಿಟರಿ ವ್ಯಾನ್ ಒಂದು ಬರ್ತದೆ. ಇದರಿಂದ ಶಕ್ತಿ ಪಡೆದ ಪೊಲೀಸ್ ಸುತ್ತಣ ಜನರನ್ನು ಚದುರಿಸಲು ಲಾಠಿ ಬೀಸತೊಡಗ್ತಾರೆ. ಹೆಂಗಸು ಹೊಡೆಯಬೇಡಿ ಎಂದು ಪ್ರತಿಭಟಿಸುತ್ತಿದ್ರೂ ಕೂಡ ಅವಳ ಮೇಲೆ ಕಾಮುಕ ದೃಷ್ಟಿ ಬೀರಿದಂತಹ ಪೊಲೀಸ್ ಅವಳನ್ನು ರಿಸರ್ವ್ ದಳಕ್ಕೆ ಒಪ್ಪಿಸ್ತಾರೆ. ಆಗ ಅವಳಿಗೆ ತಾನು ಜನರೊಂದಿಗೆ ಒಂದಾಗಬೇಕಿತ್ತು, ಪೊಲೀಸರ ಒಟ್ಟಿಗೆ ಅಲ್ಲ ಎನ್ನುವಂಥ ಅರಿವಾಗ್ತದೆ. ಪೊಲೀಸರನ್ನು ಪ್ರತಿಭಟಿಸಿ ಪಾರಾಗಬೇಕು, ಭಿಕ್ಷುಕನಿಗೆ ಆಹಾರ ನೀಡಬೇಕು ಎಂದು ಅವನಿ ಅವಳ ಒಂದು ದುಃಖ, ಅಂತಃಕರಣಕ್ಕೆ ದುಃಖ ತುಂಬಾನೇ ಆಗ್ತದೆ. ಅವಕಾಶ ಇಲ್ಲದೆ ಆ ಒಂದು ಪೊಲೀಸರ ಅಸಹ್ಯ ರಕ್ಷಣೆ ಸಹಿಸಬೇಕಾಗುವಂಥದ್ದು ಈ ಕಥೆಯಲ್ಲಿ ಬರುವಂಥದ್ದು. ಒಟ್ಟು ಸ್ಟೇಷನ್ನಲ್ಲಿ ಆದಂಥ ಕತೆ. ಅವಳ ಕೈಯಿಂದ, ನಲವತ್ತು ವರ್ಷ ಪ್ರಾಯದ ಹೆಂಗಸಿನ ಕೈಯಿಂದ ರೊಟ್ಟಿಯನ್ನು ಕದ್ದುಕೊಂಡು ಹೋಗುವಂಥದ್ದು. ಆಗ ಅವಳು ಬೊಬ್ಬೆ ಹಿಡಿದಂಥ ಸಂದರ್ಭದಲ್ಲಿ ಯಾರೂ ಕೂಡ ಅವಳ ಒಂದು ಸಪೋರ್ಟಿಗೆ ಬರುವುದಿಲ್ಲ. ಪೊಲೀಸರು ಕೂಡ ಬಂದು ಭಿಕ್ಷುಕನಿಗೆ ಹೊಡೆದ್ರೂ ಕೂಡ ಒಂದು ರೀತಿಯ ಕಾಮುಕ ದೃಷ್ಟಿಯಿಂದ ನೋಡುವಂಥದ್ದು ಪರಿಸ್ಥಿತಿ ಉಂಟಾಗ್ತದೆ. ಕಥಾ ವಿಮರ್ಶೆಯನ್ನು ನಾವು ನೋಡಿದರೆ ರೊಟ್ಟಿ ಕತೆ ಹಸಿವಿನ ಸಮಸ್ಯೆಯ ಸುತ್ತ ಹೆಣೆದಿರುವಂತಹ ಒಂದು ಕಾಲ್ಪನಿಕ ಸೃಷ್ಟಿ. ಈ ಕಥೆಯಲ್ಲಿ ಬರುವಂತಹ ಬಹಳಷ್ಟು ಮೂಲಭೂತ ಎಲೆಗಳು, ದೃಶ್ಯಗಳು ಸ್ವಾಭಾವಿಕ ಎನ್ನುವಂತಿಲ್ಲ. ಅಪರಿಚಿತ ಸ್ಥಳದಲ್ಲಿ ರೈಲ್ವೆ ಪ್ರಯಾಣಕ್ಕಾಗಿ ಹೆಂಗಸೊಬ್ಬಳು ಒಂಟಿಯಾಗಿ ಪ್ರಯಾಣ ಮಾಡುವುದು, ಮಗಳ ಬಾಳಂತನಕ್ಕಾಗಿ ಬಂದಿದ್ದ ಅಮ್ಮ ನಾಲ್ಕು ಮೈಲಿ ನಡೆದು ಬರುವುದು, ರೈಲ್ವೆ ನಿಲ್ದಾಣದಲ್ಲಿ ತೀವ್ರವಾದ ಜನಜಂಗುಳಿ, ನೊಣಗಳ ಮಧ್ಯೆ ಕೂತು ರೊಟ್ಟಿ ಕಟ್ಟನ್ನು ಬಿಚ್ಚುವುದು, ಗೌರವಾನ್ವಿತ ಹೆಂಗಸೊಬ್ಬಳಿಂದ ಕಸಿದುಕೊಂಡು ತಿನ್ನುವಂಥದ್ದು. ಭಿಕ್ಷುಕನೊಬ್ಬನು ಎಷ್ಟೇ ಹಸಿದಿದ್ದರೂ ಬೇಡಿ ತಿನ್ನುತ್ತಾನೆಯೇ ಹೊರತು ಹೆಂಗಸೊಬ್ಬಳಿಂದ ಕಸಿದು ತಿನ್ನುವಂತಿಲ್ಲ. ಈ ದೃಶ್ಯ ಎಲ್ಲ ತೀರಾ ಕೃತಕವಾಗಿ ಕಂಡುಬರುತ್ತದೆ. ಹಾಗೆ ಇಲ್ಲಿ ಪೊಲೀಸ್ ದಳವೊಂದು, ರಿಸರ್ವ್ ಪೊಲೀಸ್ ದಳವೊಂದು ಹೆಂಗಸೊಬ್ಬಳನ್ನು ಮನೆಗೆ ತಲುಪಿಸುವಷ್ಟು ಮುತುವರ್ಜಿ ವಹಿಸುವುದು ಸಹಜವಾಗಿ ಕಾಣುವುದಿಲ್ಲ. ಸ್ವತಃ ಪಿ ಲಂಕೇಶ್ ಈ ಪ್ರಶ್ನೆಯ ಕುರಿತು ಬರೆದಿದ್ದಾರೆ. ಕನ್ನಡ ಬಹು ಬುದ್ಧಿವಂತ ನವ್ಯ ಕವಿ, ಮೇಲ್ಮಟ್ಟದ ಅನುವಾದಕ ಎಂದು ಪ್ರಸಿದ್ಧಿ ಪಡೆದ ಎ ಕೆ ರಾಮಾನುಜನ್ ಕುರಿತು ಬರೆಯುತ್ತಾ ಪಿ ಲಂಕೇಶ್ ಅವರು ತಾವು ಅವರನ್ನು ಸಂಧಿಸಿ ಮಾತನಾಡಿದ ಸಂದರ್ಭವೊಂದನ್ನು ಕುರಿತು ಬರೆಯುತ್ತಾ ಈ ಈ ರೀತಿ ದಾಖಲಿಸ್ತಾರೆ. ಆ ದಿನಗಳಲ್ಲಿ ಇಂಗ್ಲಿಷ್ ಪ್ರಕಾಶರೊಬ್ಬರಿಗೆ ರೊಟ್ಟಿ ಕತೆ ಬೇಕಾದಾಗ ರಾಮಾನುಜನ್ ಅನುವಾದಿಸಿಕೊಟ್ಟರು. ಅವರಾಗಿಯೇ ಹೇಳಿದರು, ಕತೆ ಚೆನ್ನಾಗಿದೆ, ಆದರೆ ಅದೇಕೆ ಆ ಹೆಂಗಸರನ್ನು ರಕ್ಷಿಸಲು ಪೊಲೀಸರು ಒಂದು ಬೆಟಾಲಿಯನ್ನೇ ಬಂದು ಬಿಡುತ್ತದೆ ಅಂದರು. ನಾನು ಸಮರ್ಥಿಸಿಕೊಳ್ಳದೆ ಅಲ್ಲಿಯ ವಿಶೇಷವೇ ಉತ್ಪ್ರೇಕ್ಷೆ ಇರಬೇಕು ಅಂದೆ. ಈ ರೀತಿಯಾಗಿ ಕಥೆಯ ಬಗ್ಗೆ ಅವರು ಹೇಳುವಂಥದ್ದು. ಹಸಿವು, ಬಡತನ, ದಾರಿದ್ರ್ಯ ಸಾಮಾಜಿಕವಾಗಿ ಬಹುದೊಡ್ಡ ಸಮಸ್ಯೆಗಳಲ್ಲಿ ಒಂದು. ಎಲ್ಲ ದೇಶಗಳಲ್ಲೂ ಈ ಪಿಡುಗು ಇರುತ್ತದೆಯಾದರೂ ಭಾರತದಲ್ಲಿ ಇದರ ಗಣಕಾಂಶ ಅತೀ ಹೆಚ್ಚು. ಹಸಿವು, ಬಡತನ, ದಾರಿದ್ರ್ಯಕ್ಕೆ ಕಾರಣಗಳು ಕೊಂಡಿಗಳಂತೆ ಸಿಕ್ಕಿಕೊಂಡು ಸಾಮಾಜಿಕವಾಗಿ ಭೇದಿಸಲಾಗದ ಉಕ್ಕಿನ ಕೋಟೆಯನ್ನೇ ನಿರ್ಮಿಸುತ್ತದೆ. ಸಾಮಾಜಿಕ, ರಾಜಕೀಯ, ಆರ್ಥಿಕ, ಸಾಂಸ್ಕೃತಿಕ ಕಾರಣಗಳು ಹಸಿವಿಗೆ ಎಷ್ಟು ಕಾರಣವೋ ಅಷ್ಟೇ ಪ್ರಮುಖ ಕಾರಣ ಸ್ವತಃ ಬಡತನದ ರೇಖೆಯ ಕೆಳಗಿರುವ ವ್ಯಕ್ತಿಗಳು ಕಷ್ಟಪಟ್ಟು ದುಡಿಯುವುದಿಲ್ಲ ಎಂಬುದು. ಸಾಹಿತಿಯೊಬ್ಬ ಇಂತಹ ಹಸಿವಿನ ಭೂತವನ್ನು ಚಿತ್ರಿಸುವಾಗ ಆ ವ್ಯಕ್ತಿಗಳ ಜೀವನದ ನಿಕಟ ಪರಿಚಯ ಇರಬೇಕಾಗ್ತದೆ. ದಲಿತ ವರ್ಗದ ಹಿನ್ನೆಲೆಯಿಂದ ಬಂದ ದೇವನೂರು ಮಹಾದೇವರು ಮೂಡಲ ಸೀಮೆಲಿ ಕೊಲೆಗಿಲೆ ಇತ್ಯಾದಿ ಕಥೆಯಲ್ಲಿ ಮತ್ತು ಒಡಲಾಳ ಕಥೆಯಲ್ಲಿ ಇಂತಹ ಸಮಸ್ಯೆಯನ್ನು ಶಕ್ತಿಪೂರ್ಣವಾಗಿ ಕಟ್ಟಿಕೊಡುತ್ತಾರೆ. ರೊಟ್ಟಿ ಎಂಬ ಶಿರೋನಾಮೆ ಇಟ್ಟುಕೊಂಡಿದ್ದರೂ ರೊಟ್ಟಿ ಕಟ್ ಕಥೆಯು ಹಸಿವೆಯೊಂದಿಗೆ ಶೋಷಣೆ ಎಂಬುದು ಸಮಾಜದಲ್ಲಿ ಹಲವು ಸ್ತರಗಳಲ್ಲಿ ನಡೆಯುತ್ತದೆ ಎಂಬುದನ್ನು ಸಾಂಕೇತಿಕವಾಗಿ ಸೂಚಿಸುತ್ತದೆ. ಕಥೆಯ ನಾಯಕಿ ಮಧ್ಯಮ ವರ್ಗದ ಮಹಿಳೆ. ನಿರ್ಗತಿಕನನ್ನು ಶೋಷಿಸಿದರೆ ಅವಳಿಗೆ ರಕ್ಷಣೆ ಕೊಡುವ ಹೆಸರಿನಲ್ಲಿ ಪೊಲೀಸ್ ವ್ಯವಸ್ಥೆ ಮಾನಸಿಕವಾಗಿ, ದೈಹಿಕವಾಗಿ ಹೆಂಗಸರನ್ನು ಶೋಷಿಸುತ್ತದೆ. ಆ ನಿಷ್ಠೂರ ರಕ್ಷಣೆಗಿಂತ ಜನತೆಯೊಂದಿಗೆ ಇರುವುದೇ ಮೇಲು ಎಂದು ಅವಳು ಹಂಬಲಿಸುವಂತಾಗುತ್ತದೆ. ಲಂಕೇಶ್ ಅವರ ಉಮಾಪತಿಯ ಸ್ಕಾಲರ್ಶಿಪ್ ಯಾತ್ರೆ ಕಥೆಯಲ್ಲಿ ಮುಗ್ಧ ಬಾಲಕನ ಕಣ್ಣುಗಳ ಮೂಲಕ ಸಮಕಾಲೀನ ರಾಜಕೀಯ, ಸಾಮಾಜಿಕ ಧೂರ್ತ ಮುಖಗಳನ್ನು ತೆರೆದಿಡುವ ಚಿತ್ರಣವಿದೆ. ಜಾತಿ ಸಮಸ್ಯೆಯ ಸಾಮಾಜಿಕ ನೈತಿಕ ಉದಾತ್ತತೆಯ ಮುಖಗಳನ್ನು ಅನಾವರಣಗೊಳಿಸುವ ಮುತ್ತಿಸಿಕೊಂಡವನು ಕಥೆಯಲ್ಲಿ ಹಳ್ಳಿಯೊಂದರ ಹಿಂಸಾನ್ಮುಖಗಳು ಮುಖಗಳು ಚಿತ್ರಣಗೊಂಡಿದೆ. ಈ ರೀತಿಯಾಗಿ ಅನೇಕ ಬೇರೆ ಬೇರೆ ಕಥೆಗಳಲ್ಲಿ ಒಂದು ಶೋಷಣೆ ಇರ್ಬೋದು, ಸಮಾಜದಲ್ಲಿ ಉಂಟಾಗುವ ವಿಚಾರಗಳನ್ನು ತೋರಿಸುವಂಥದ್ದನ್ನು ನಾವು ಕಾಣ್ಬೋದು. ಇವಿಷ್ಟು ವಿಚಾರ ರೊಟ್ಟಿ ಕಥೆಯಲ್ಲಿ ಬರುವಂಥದ್ದು. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.